ಹೊಸ ವರುಷ ಬಂದ
Hey channel, welcome to my guys. ಎಲ್ಲರೂ ನೀವು ನನ್ನ ಚಾನಲ್ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್.
ಎಲ್ರು ಇವನ್ ಚಾನಲ್ನ ಹೋಗ್ಬಿಟ್ಟು ಸಸಕ ರೈಸ್.
ಇವನ್ಗೆ ಹೇಳಕ್ ಬರಲ್ಲ. ಸೊ ಗಾಯ್ಸ್, ನೀವೆಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಅದ್ ಮಾಡ್ಬಿಡಿ, ಎಲ್ಲಿಂದ ಬಂದ್ಬಿಡ್ತಾರೆ.
ಹೊಸ ವರುಷ ಬಂದೈತಿ, ಉಟ್ಟ ಬಣ್ಣ ಕೊಟ್ಟದ ಸೀರಿ. ನಮ್ಮ ಓಣ್ಯಾಗ ಗೆಳತಿ ನೀನ ಸುಂದರಿ, ಗೆಳೆಯರ ನಿನ್ನ ನೋಡ್ಯಾರ ಒಟ್ಟ ಬಿಡಬ್ಯಾಡಂತಾರ. ಏನು ಮಾಡಲಿ ಒಂದ ಮಾಡಲಿಲ್ಲ ದೇವರ, ದೀಪಾವಳಿಗೆ ಬರಲಿಲ್ಲ ನೀ, ಪಟ್ಟ ಸೀರೆ ಉಡಲಿಲ್ಲ ನೀ, ಬರ್ತಾಳ ಅಂತನ ಇಷ್ಟಪಟ್ಟಿನಿ.